ಶ್ರೀ ಚಂದ್ರಶೇಖರ್ ಕಾಶಿ, ಮಾಜಿ ಪುರಸಭೆ ಅಧ್ಯಕ್ಷರು, ಇವರ ಧರ್ಮಪತ್ನಿಯಾದ ದಿವಂಗತ ಶ್ರೀಮತಿ ಶೋಭಾ ಕಾಶಿ ಇವರ ಸ್ಮರಣಾರ್ಥ ದಿನದ ಅಂಗವಾಗಿ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಕ್ರೀಡಾ ಪಂದ್ಯಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಇತರ ತಾಲೂಕುಗಳಿಂದ ಹಾಗೂ ತೆಲಂಗಾಣದಿಂದ ಕ್ರೀಡಾ ಪಂದ್ಯಗಳನ್ನು ಕರೆಸಿ ಅಚ್ಚುಕಟ್ಟಾಗಿ ಕ್ರೀಡೆಯನ್ನು ನಡೆಸಿ ಕಾರ್ಯಕ್ರಮವನ್ನು ಗಣ್ಯಾತಿ ಗಣ್ಯರಿಂದ ಉದ್ಘಾಟಿಸಿ ಬಹು ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ನಡೆಸಿಕೊಡಲಾಯಿತು. ತದನಂತರ ಕಾರ್ಯಕ್ರಮದ ಬಗ್ಗೆ ಹಾಗೂ ಕ್ರೀಡಾಂಗಣದ ಬಗ್ಗೆ ಅಧ್ಯಕ್ಷರಾದ ಸಾಯಿಬಣ್ಣ ಕಾಶಿ ಹಾಗೂ ಕಾರ್ಯದರ್ಶಿಗಳಾದ ಶ್ರೀ ಬಾಬು ಕಾಶಿ ಅವರು ಮಾತನಾಡಿದ್ದಾರೆ. ಬನ್ನಿ ನೋಡೋಣ.
ನಮಸ್ಕಾರ, Kannada kalavedike channel ವೀಕ್ಷಕರಿಗೆ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು ಟೋಟಲ್ ಟೀಮೇ ನಮ್ಮ ಜೊತೆಯಲ್ಲಿದೆ. ಇವತ್ತಿನ ಟೂರ್ನಮೆಂಟ್ ಬಗ್ಗೆ ಏನು ವಿಶೇಷ ಅಂತೇಳಿ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಸಾಹೇಬ್ರೆ, ತಮ್ಮ ಹೆಸರು ಹೇಳಿ ಇವತ್ತಿನ ಟೂರ್ನಮೆಂಟ್ ಬಗ್ಗೆ ಮಾತಾಡ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ನನ್ನ ಹೆಸರು ಸಂತೋಷ್ ಕಲಾಲ್ ಅಂತೇಳಿ. ನಾವು ಇವತ್ತು ಈ ಚಂದ್ರಶೇಖರ್ ಕಾಶಿ ಅವರ ಪತ್ನಿಯರಾದ ಶೋಭಾ ಸಿ ಕಾಶಿ ಅವರ 6ನೇ ಪುಣ್ಯತಿಥಿ ವತಿಗೆ ನಿಮಿತ್ತ ಈ ಟೂರ್ನಮೆಂಟ್ ಪ್ರತಿ ವರ್ಷ ಆಯೋಜಿಸ್ತೀವಿ. ಈ ವರ್ಷವೂ ಕೂಡ ಅದೇ ಹರ್ಷದಿಂದ ಆಯೋಜಿಸ್ತಾ ಇದ್ದೀವಿ. ಇದಕ್ಕೆ ಶ್ರೀ ಸಾಬಣ್ಣ ಕಾಶಿ ಅವರು, ಅವರು ವೈನಿ ಆಗ್ಬೇಕವರು, ಅವರ ಒಂದು ಇದರಿಂದ ನಾವು ಈ ಟೂರ್ನಮೆಂಟ್ ನಡೆಸಲು ಸಾಧ್ಯವಾಗ್ತಿದೆ.
ಸರ್, ಇದೇನು ತಾಲೂಕು ಮಟ್ಟದಲ್ಲಿ ನಡೆಸ್ತಾ ಇದ್ದಾರೆ ಅಥವಾ ಜಿಲ್ಲಾ ಮಟ್ಟದಲ್ಲಿ, ವಿಭಾಗ ಮಟ್ಟದಲ್ಲಿ?
ತಾಲೂಕು ಮಟ್ಟದಲ್ಲಿ ನಡೆಸ್ತಾ ಇದ್ದೀವಿ.
ತಾಲೂಕು ಮಟ್ಟದಲ್ಲಿ.
ತಾಲೂಕು ಮಟ್ಟದಲ್ಲಿ.
ಇದು ಈಗ ಎಷ್ಟು ವರ್ಷಗಳಿಂದ ಆಯ್ತು ಸರ್ ಈಗ ನಡ್ಸ್ಕೊಂಡು ಬರ್ತಾ ಇದ್ದೀರಿ ತಾವು ಇದನ್ನು?
ಇದು 6 ವರ್ಷದಿಂದ ನಡ್ಸ್ಕೊತ ಬರ್ತದೆ. ಹಂಗೆ ಬೇರೆ ಬೇರೆ ಟೂರ್ನಮೆಂಟ್ ಎಲ್ಲ ಮಾಡ್ತೀವಿ, ಬಟ್ ಇದು ಅದು ಪುಣ್ಯಸ್ಮರಣೆ, ಇದು 6ನೇ ವರ್ಷ ಮಾಡ್ತೀವಿ.
ಈಗ ಅವರ ಒಂದು ಪುಣ್ಯ ಸ್ಮರಣೆ ನಿಮಿತ್ತ ಈ ಒಂದು ಟೂರ್ನಮೆಂಟ್. ಅಂದ್ರೆ ಈ ತರದ ಟೂರ್ನಮೆಂಟ್ಗಳು ಯಾವಾಗ ಯಾವಾಗ ಮಾಡ್ತಾ ಇರ್ತಾವೆ?
ಇಂಟರ್ ಸ್ಟೇಟ್ ಟೂರ್ನಮೆಂಟ್ ಮಾಡಿದ್ದೀವಿ 2020ರಲ್ಲಿ. ಅದು 9 ಸ್ಟೇಟ್ ಟೀಮ್ ಬಂದಿದ್ವು. ಅವು ಮುಂಬೈ ಟೀಮ್ ಎಲ್ಲ ಗೆದ್ದು ಹೋಗಿದೆ. ಅದು ಇಂಟರ್ನ್ಯಾಷನಲ್ ಪ್ಲೇಯರ್ ಬರ್ತಾರೆ ಅಲ್ಲಿ, ರ್ಯಾಂಕಿಂಗ್ ಪ್ಲೇಯರು. ಆ ಥರ ಎಲ್ಲ ಬೇರೆ ಟೀಮ್ಗಳು ತಾಲೂಕಾ ಲೆವೆಲ್ಲು ಮತ್ತು ಡಿಸ್ಟ್ರಿಕ್ಟ್ ಲೆವೆಲ್ ಇದೇ ಸ್ಟೇಡಿಯಂನಲ್ಲಿ.
ಅಂದ್ರೆ ಇದೇ ಸ್ಟೇಡಿಯಂನಲ್ಲಿ ಮಾಡಿದ್ದೀರಿ?
ಇದು ತುಂಬ ನಮ್ಮ ಇಂಡಿಯಾದಲ್ಲಿ ತಾಲೂಕಾದಲ್ಲಿ ಪ್ರಥಮ ಸ್ಟೇಡಿಯಂ ಇದು, ಇಂಡೋರ್ ಸ್ಟೇಡಿಯಂ ನಮ್ಮ ಚಿತ್ತಾಪುರಲ್ಲಿ ಡಿಸ್ಟಿಕಲ್ಲಿ ಇದೆ. ಅದು ಚಿತ್ತಾಪುರ ತಾಲೂಕಿನಲ್ಲಿ ಯಾವ ತಾಲೂಕಲ್ಲಿ ಈ ಥರ ಇಂಡೋರ್ ಸ್ಟೇಡಿಯಂ ಇಲ್ಲ.
ಈ ಲೆವೆಲ್ಗೆ ತಾಲೂಕಿನಲ್ಲಿ ಇಲ್ಲ ಅಂತ ಹೇಳ್ತೀರಿ. ಡಿಸ್ಟಿಕ್ನಲ್ಲಿ ಸಿಗಬಹುದು ಈ ಲೆವೆಲ್ಗೆ, ಆದ್ರೆ ತಾಲೂಕದಲ್ಲಿ ಅಂದ್ರೆ ಇದೇ ಮೊದಲನೇ ತಾಲೂಕು ಅಂತ ಹೇಳ್ತೀರಿ.
ಹೌದು ಹೌದು.
ಪರವಾಗಿಲ್ಲ. ಮತ್ತೆ ಈಗೇನು ಕ್ರೀಡಾಂಗಣ ಇದೆ, ಇದಕ್ಕೂ ಇಷ್ಟೇ ಸಾಕಾ ಅಥವಾ ಇನ್ನ ಏನಾದರೂ ಪರಿಕರಗಳು ಕಡಿಮೆ ಇದೆಯಾ, ಇನ್ನ ಏನಾರ ಪ್ಲೇಸು ಈ ತರ ಏನಾರ ತಮ್ಮ ಅಪೇಕ್ಷೆ?
ಈ ಇಂಡೋರ್ ಸಲಕ್ಕೆ ಬ್ಯಾಡ್ಮಿಂಟನ್ ಸಲಕ್ಕಂತೂ ತುಂಬ ಚೆನ್ನಾಗಿದೆ. ಬಟ್ ಪ್ರಿಯಾಂಕ್ ಸಾಹೇಬರು, ನಮ್ಮ ಶಾಸಕರು, ಅವ್ರ ಪ್ರೋತ್ಸಾಹದಿಂದ ಇಷ್ಟೆಲ್ಲ ಆಗಿದೆ. ಇಲ್ಲಿ ಫುಟ್ಬಾಲ್ ಗ್ರೌಂಡ್ ಇದೆ, ಬ್ಯಾಡ್ಮಿಂಟನ್ ಇದೆ, ಮತ್ತು ವಾಲಿಬಾಲ್ ಇದೆ, ಇಂಡೋರ್ ಕಬಡ್ಡಿ ಇದೆ, ನೆಟ್ ಕ್ರಿಕೆಟ್ ಇದೆ. ಮತ್ತು ಸ್ವಲ್ಪ ಭೂಮಿ ಕಡಿಮೆ ಇದ್ದರೆ ಕ್ರಿಕೆಟ್ ಆಡಲು ಸ್ವಲ್ಪ ಇದು ಆಗ್ತದೆ. ನಮ್ಮ ಶಾಸಕರು ಅದಕ್ಕೂ ಅವರು ಇನ್ನೊಂದು 4 ಎಕರೆ ಜಮೀನು ಖರೀದಿ ಮಾಡ್ಬೇಕಂತ DC ಅವರಿಗೆ ಆರ್ಡರ್ ಮಾಡಿದ್ದಾರೆ ಅವರು. ಮತ್ತು ಮುಂದೆ ಕಂಪೌಂಡ್ ವಾಲ್ ಕೂಡ ಸ್ಯಾಂಕ್ಷನ್ ಆಗೋದಿದೆ. ನೋಡ್ಬೇಕು ಇನ್ನು ಏನೇನಾಗ್ತದೆ ಅಂತ.
ತಾವು ಇದ್ರ ಬಗ್ಗೆ ಸರ್ ಅವರಿಗೆ ಮನವಿ ಮಾಡ್ಕೊಂಡಿದ್ದೀರಾ?
ಹಾ, ಮಾಡ್ಕೊಂಡಿದ್ದೀವಿ. ಅವರು ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ ಅವರು.
ಅದೇ ರೀತಿಯಾಗಿ ಇಲ್ಲಿ ಕಾರ್ಯದರ್ಶಿಗಳಿದ್ದಾರೆ ಶ್ರೀ ಬಾಬು ಕಾಶಿ ಸರ್ ಅವರು, ಅವ್ರ ಜೊತೆಯಲ್ಲಿ ಕೂಡ ಮಾತಾಡಿ ನೋಡೋಣ. ಸಾಹೇಬ್ರೆ ನಮಸ್ಕಾರ, ತಮ್ಮ ಹೆಸರು ಹೇಳಿ, ನಂತರ ಈ ಒಂದು ಟೂರ್ನಮೆಂಟ್ ನಡೆಸ್ತಾ ಇದ್ದೀರಿ, ಕಾರಣ ಏನು, ನಂತರ ಇನ್ನೂ ಏನಾದರೂ ಪರಿಕರಗಳ ಅವಸರ ಇದೆಯಾ, ಸಾಹೇಬರು ಇದನ್ನ ತಮಗೆ ತೃಪ್ತಿ ಆಗುವ ರೀತಿಯಲ್ಲಿ ಮಾಡಿದಾರಾ, ಇನ್ನೂ ಏನಾದರೂ ಕಡಿಮೆ ಇದೆಯಾ ಅನ್ನೋದು ತಿಳಿಸ್ಬೇಕು.
ಮೊಟ್ಟ ಮೊದಲನೇದಾಗಿ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ವತಿಯಿಂದ. ಈ ಟೂರ್ನಮೆಂಟು ಸನ್ಮಾನ್ಯ ಶ್ರೀ ಚಂದ್ರಶೇಖರ್ ಯಲ್ಲಪ್ಪ ಕಾಶಿ ಅವರ ಧರ್ಮಪತ್ನಿಯಾದಂಥ ದಿವಂಗತ ಶೋಭಾ ಅವರು ಕಾಶಿ ಅವರ ನಿಧನ ಸಲುವಾಗಿ ಪ್ರತಿ ವರ್ಷವೂ ಕೂಡ ನಾವು ಅವರ ಸ್ಮರಣೆಗಾಗಿ ಈ ನಾವು ಟೂರ್ನಮೆಂಟನ್ನು ಇಲ್ಲಿ ಹಮ್ಮಿಕೊಂಡಿರ್ತೀವಿ. ಬೇರೆ ಬೇರೆ ತಾಲೂಕುಗಳಿಂದ ಬಂದು ಇಲ್ಲಿ ಟೂರ್ನಮೆಂಟ್ ಆಟ ಆಡಿ ಮತ್ತು ಯಾವುದೇ ಫೀಸ್ ಇಟ್ಟಿಲ್ಲ ನಾವು. ಅವರಿಗೆ ಪ್ರಥಮ ಬಹುಮಾನ 10,000, ಎರಡನೇ ಬಹುಮಾನ 5,000, ಮೂರನೇ ಬಹುಮಾನ 2,100 ಆ ಥರ ಕೊಟ್ಟು ಮತ್ತೆ ಅವರಿಗೆ ಊಟ ಕೊಟ್ಟು ಅವರಿಗೆಲ್ಲ ಸನ್ಮಾನ ಮಾಡಿ ಇಲ್ಲಿಂದ ನಾವು ನಮ್ಮ ಚಿತ್ತಾಪುರನ ಕೀರ್ತಿ ಪತಾಕೆಯನ್ನು ಆರಿಸೋ ಸಲುವಾಗಿ ಅವರು ಬಂದಿಲ್ಲಿ ಈ ನಮ್ಮ ಸ್ಟೇಡಿಯಂ ನೋಡಿ ಸಾಕಷ್ಟು ವರ್ಣನೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಈ ಕಾರ್ಯಕ್ರಮ ದಿವಂಗತ ಶ್ರೀಮತಿ ಶೋಭಾ ಅವರ ಸಲುವಾಗಿ ಪ್ರತಿ ವರ್ಷ ನಾವು ಈ ಟೂರ್ನಮೆಂಟನ್ನು ಆಡಿಸ್ತಿದ್ದೀವಿ ಸರ್.
ಖಂಡಿತ ಸರ್. ನಂತರ ಈ ಒಂದು ಕಾರ್ಯಕ್ರಮ ಉದ್ಘಾಟನೆಗೋಸ್ಕರ ಈ ತರ ಗಣ್ಯ ವ್ಯಕ್ತಿಗಳನ್ನು ಯಾರನ್ನಾದ್ರೂ ಕರೆಸ್ತೀರಾ?
ಪ್ರತಿ ವರ್ಷವೂ ಕರೆಸ್ತಿದ್ದೀವಿ ನಾವು. ಇವಾಗ ಸನ್ಮಾನ್ಯ ಶ್ರೀ ಮೇಘಣ್ಣ ಸರ್, ಅಡಿಷನಲ್ SP ಸಾಹೇಬರು ಬಂದೋದ್ರು. ಅಶೋಕ್ ಗುತ್ತೇದಾರ್ ಬಡದಾಳ್ ಜಿಲ್ಲಾ ಲಿಕ್ಕರ್ ಅಸೋಸಿಯೇಷನ್ ಅಧ್ಯಕ್ಷರು ಹಾಗೂ ನಮ್ಮ ಚಿತ್ತಾಪುರಿನ ಮುಖಂಡರಾದಂಥ ನಾಗರೆಡ್ಡಿ ಪಾಟೀಲ್ ಸರ್ ಅವರು ಹಾಗೂ ಸನ್ಮಾನ್ಯ ಶ್ರೀ ಇನ್ನೋರ್ವ ತಾಲೂಕಾ ಮೈನಾರಿಟಿ ಅಧ್ಯಕ್ಷರಾದಂಥ ಮುಕ್ತಾರ್ ಅಹಮದ್ ಪಟೇಲ್ ಅವರು, ಆಮೇಲೆ ಕಾಶಿನಾಥ್ ಗುತ್ತೇದಾರ್ ಅವರು ಕೂಡ ಬೆಳಿಗ್ಗೆ ಬಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಈ ಕಾರ್ಯಕ್ರಮ ಯಶಸ್ವಿ ಸಾಗಲೆಂದು ಅವರು ಹಾರೈಸಿದರು. ವಿಶೇಷವಾಗಿ ಸನ್ಮಾನ್ಯ ಶ್ರೀ ಭೀಮಣ್ಣ ಸಾಲಿ ಅವರು ನೂತನ PLD bank ಅಧ್ಯಕ್ಷರಾದಂಥ ಅವರು ಸಹ ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಅವರೆಲ್ಲ ಆಶೀರ್ವಾದ, ಅವರೆಲ್ಲ ಚಿತ್ತಾಪುರ ಗಣ್ಯರು ಅವ್ರ ಮಗ ಆನಂದ್ ಕಾಶಿ PS ಅವರು ಕೂಡ ಈ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರು ಕೂಡ ಗೆಸ್ಟ್ ಇದ್ರು.
ಸರ್, ನಂತರ ಈ ಒಂದು ತಾಲೂಕು ಮಟ್ಟದಲ್ಲಿ ಈಗೇನು ಟೂರ್ನಮೆಂಟ್ ಆಡಿಸ್ತಾ ಇದ್ದೀರಿ, ನಂತರ ಸ್ಟೇಟ್ ಮಟ್ಟದಲ್ಲಿ, ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಏನಾರು ಆಡಿಸ್ಬೇಕನ್ನೋ ಆಲೋಚನೆ ಏನಾರು ಇದೆಯಾ?
ಈ ಟೂರ್ನಮೆಂಟ್ ಮುಗಿದ ಮೇಲೆ ನೆಕ್ಸ್ಟ್ ಫ್ಯೂಚರ್ ಪ್ಲಾನ್ ನಮ್ದು ಅದಿದೆ. ಆಲ್ ಕರ್ನಾಟಕ ಅಂದ್ರೆ ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳು ಬರ್ತಾವ ಆ ಜಿಲ್ಲೆಗಳನ್ನು ಕರೆಸಿ ಇಲ್ಲಿ ಆಟ ದೊಡ್ಡ ಟೂರ್ನಮೆಂಟ್ ಮಾಡ್ತಾ ಇದ್ದೀವಿ. ಅದಾದ ಮೇಲೆ ದಕ್ಷಿಣ ಭಾರತದಲ್ಲಿ ಎಷ್ಟು ಸ್ಟೇಟ್ ಬರ್ತಾವ, ಮಿನಿಮಮ್ 10 ಸ್ಟೇಟ್, ಅದು ಟಾಪ್ 10 ಪ್ಲೇಯರ್ಸ್ ಅಂದ್ರೆ ಬ್ಯಾಡ್ಮಿಂಟನ್ನ ಆಯಾ ರಾಜ್ಯದ ಟಾಪ್ 10 ಮಹಿಳಾ ಮತ್ತು ಯುವಕರು, ಆ ಟೀಮ್ಗಳನ್ನ ಡೆಲ್ಲಿ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ದವರು ಸೆಲೆಕ್ಷನ್ ಮಾಡಿ ಕಳಿಸ್ತಾರೆ. ಅದೊಂದು ದೊಡ್ಡ ಇವೆಂಟ್ ಆಗ್ತದೆ. ಅದು ಆ ಪಂದ್ಯಗಳು ನೋಡ್ತಕ್ಕಂಥ ದೈವ ನಮ್ಮ ಜನರಿಗೆ ಒದಗಿಸ್ಕೊಡ್ತಾ ಇದ್ದೀವಿ. ಅದೊಂದು ನಮಗೆ ಸಂತೋಷ ಆಗ್ತಿದೆ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ದವರಿಗೆ.
ಈ ಭಾಗ
ಮೊದಲು ಸಹ ನಾವು ನೆಕ್ಸ್ಟ್ ಕೊರೋನಾಕ್ಕಿಂತ ಮುಂಚೆ ಮಾಡಿದ್ವಿ. ಅದು ಪೂರ್ತಿ ಇಂಡಿಯಾದಲ್ಲಿ ಬಹಳ ಫೇಮಸ್ ಆಯ್ತು ಟೂರ್ನಮೆಂಟ್. ಅದು ನಮ್ಮ ಇಂಡಿಯಾದ ಕೋಚ್ ಆದಂಥವ್ರು ಅವ್ರು ಇಂಗ್ಲೀಷ್ ಡೆಕ್ಕನ್ ಪೇಪರ್ನಲ್ಲಿ ಟ್ವೀಟ್ ಮಾಡಿ ಇಂಥ ಸ್ಟೇಡಿಯಂ ತಾಲೂಕಾ ಪ್ಲೇಸ್ನಲ್ಲಿ ಎಲ್ಲಿಲ್ಲ ಅಂತ ಹೇಳೋರು ವರ್ಣನೆ ಮಾಡಿದರು,
ತಮ್ಮ ಒಂದು ಸ್ಟೇಡಿಯಂ ಬಗ್ಗೆನೂ ವರ್ಣನೆ ಮಾಡಿದ್ದಾರೆ.
ಮಾಡಿದ್ದಾರೆ ಸರ್.
ಪರವಾಗಿಲ್ಲ ಸರ್. ಈಗ ನಮ್ಮ ಒಂದು ಭಾಗದಲ್ಲಿ ಈ ಒಂದು ಟೂರ್ನಮೆಂಟ್ ಆಡುವಂಥ ಕ್ರೀಡಾಪಟುಗಳು ತಯಾರಾಗ್ತಾ ಇದ್ದಾರೆ ಅಥವಾ ಹೆಚ್ಚೆಚ್ಚಿಗಾಗಿ ಕ್ರೀಡೆಗೆ, ಕ್ರಿಕೆಟ್ಗೆ ಒಲವು ತೋರ್ತಾರ? ಅದು ಒಳ್ಳೇದಾ, ಇದು ಒಳ್ಳೇದಾ, ಅಥವಾ ಇದಕ್ಕೆ ಬಹಳಷ್ಟು ಜನರು ಮುಖ ಮಾಡಿದ್ರೆ ಒಳ್ಳೇದಂತೀರ ಅನ್ನೋದು ತಮ್ಮ ಒಂದು ಅಭಿಪ್ರಾಯ?
ಮೊಟ್ಟ ಮೊದಲನೇದಾಗಿ ಕ್ರೀಡಾಪಟುಗಳಿಗೆ ಬಹಳ ಮುಖ್ಯ. ಯಾವುದೇ ಆಟ ಇರಲಿ, ವಾಲಿಬಾಲ್ ಇರಲಿ, ಫುಟ್ಬಾಲ್ ಇರಲಿ, ಕ್ರಿಕೆಟ್ ಇರಲಿ, ಬ್ಯಾಡ್ಮಿಂಟನ್ ಇರಲಿ, ಕಬಡ್ಡಿ ಇರಲಿ, ಪ್ರತಿಯೊಬ್ಬರು ತಮ್ಮ ಈಗಿನ ಕಾಲದಾಗ ನಮ್ಮ ಹೆಲ್ತ್ ನಾವು ಇಂಪ್ರೂವ್ ಮಾಡ್ಕೋಬೇಕಾದ್ರೆ ಇದೊಂದು ಹವ್ಯಾಸ. ನಾವು ಹೆಂಗೆ ಮುಂಜಾನೆ ನಾಷ್ಟ, ಮಧ್ಯಾಹ್ನ ಊಟ, ರಾತ್ರಿ ಊಟ ಮಾಡ್ತೀವಲ್ಲ, ಅದೇ ಥರ ಈ ಕ್ರೀಡೆ ಕೂಡ ನಮಗೆ ಬಹಳ ಅತ್ಯವಶ್ಯಕವಾಗಿರ್ತದೆ. ಈ ಕ್ರೀಡೆಯಿಂದ ನಮ್ಮ ಹೆಲ್ತನ್ನು ನಾವು ಇಂಪ್ರೂವ್ ಮಾಡ್ಕೋಬಹುದು.
ನೀವು ಹೇಳಿದಂಗೆ ಸರ್, ಈಗ ಕೆಲವರು ಹೊಲದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಅವ್ರಿಗೆ ಯಾವುದೇ ಥರದ ಕಾಯಿಲೆ ಬರಲ್ಲ. ಆ ಥರ ಈ ಒಂದು ಕ್ರೀಡೆಯನ್ನು ಮೈಗೂಡಿಸ್ಕೊಂಡ್ರೆ ಈ ಥರ ಕಾಯಿಲೆಗಳು ಅಂಟ್ಕೊಳ್ಳಲ್ಲ ಅಂತೇಳಿ ತಮ್ಮ ಒಂದು ಅಭಿಪ್ರಾಯ.
ಎಸ್ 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 ಹೌದು.
ಪರವಾಗಿಲ್ಲ ಸರ್. ಈ ಒಂದು ಕ್ರೀಡಾ ಈ ರೀತಿ ಒಂದು ಕ್ರೀಡಾಂಗಣ ಸರ್ ಅವರು ಮಾಡಿಕೊಟ್ಟಿದ್ದಾರೆ, ಅವರಿಗೆ ತಮ್ಮ ವತಿಯಿಂದ ಏನು ಹೇಳಲು ಬಯಸ್ತೀರಿ ನಮ್ಮ ಸಚಿವರಿಗೆ?
ಮಾನ್ಯ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ನಾವು ಚಿತ್ತಾಪುರಿನ ನಾಗರಿಕರು ನಾವು ಎಷ್ಟೇ ಧನ್ಯವಾದಗಳನ್ನು ಹೇಳಿದರೂ ಕೂಡ ಕಡಿಮೆ ಅನಿಸ್ತದೆ. ಯಾಕಂದ್ರೆ 224 ಶಾಸಕರಲ್ಲಿ ಈ ಥರ ಇಂಟ್ರೆಸ್ಟ್ ತೊಗೊಂಡು ಮಾಡಿಕೊಡೋರು ಶಾಸಕರು ಯಾರೂ ಇಲ್ಲ. ಈಗೇನು ನಮ್ಮಲ್ಲಿ ಗ್ರೌಂಡ್ಗಳಾಗಿದ್ದಾವೆ, ಅವರ ಆಶೀರ್ವಾದದಿಂದ, ಪ್ರಿಯಾಂಕ್ ಖರ್ಗೆ ಅವರ ಪ್ರಯತ್ನದಿಂದ, ನಮ್ಮೆಲ್ಲ ಟೀಮಿನ ಪ್ರಯತ್ನದಿಂದ ಇಷ್ಟೆಲ್ಲ ಆಗ್ಬೇಕಾದ್ರೆ ನಮ್ಮ ಪೂರ್ತಿ ಟೀಮೇ ನಾವು ಅವರಿಗೆ ಬೆನ್ನತ್ತಿದ್ದು. ಸರ್, ನೀವು ಯಾವ ರೀತಿ ಎಜುಕೇಶನ್ ಹಬ್ ನಾಗವಿನಲ್ಲಿ ಮಾಡಿದಿರಿ, ಅದೇ ಥರ ಸ್ಪೋರ್ಟ್ಸ್ ಹಬ್ ಕೂಡ ಇಲ್ಲಿ ಆಗ್ಬೇಕಂತೇಳಿ ನಾವು ಅವರಿಗೆ ಮನವಿ ಮಾಡ್ಕೊಂಡಿದ್ದು ಪದೇ ಪದೇ. ಅದಕ್ಕೆ ನಮ್ಮ ಅಸೋಸಿಯೇಷನ್ ವತಿಯಿಂದ ನಾವೆಲ್ಲರೂ ಬೆಂಗಳೂರಿಗೆ ಹೋಗ್ತಿದ್ವಿ. ಅದೇ ಪ್ರಕಾರ ಅವರು ಇಲ್ಲಿ ಇಷ್ಟೊಂದು ಭವ್ಯವಾಗಿ ಮಾಡಿಕೊಟ್ಟಿದ್ದಾರೆ. ಇದರ ಸದುಪಯೋಗ ಇಲ್ಲಿ ವಿದ್ಯಾರ್ಥಿಗಳು, ಇಲ್ಲಿ ಜನರು ಅವರು ತಗೊಳ್ಬೇಕು. ಇಲ್ಲಿ ಜನರು ತಮ್ಮ ಮಕ್ಕಳಿಗೆ ಅವ್ರಿಗೆ ತಿಳಿಸಿ ಹೇಳ್ಬೇಕು, ಹೋಗ್ರಪ್ಪ ಬೆಳಿಗ್ಗೆನ ಸಾಯಂಕಾಲ ಹೋಗಿ ಆಟ ಆಡ್ರಿ. ಇಂಥದ್ದೊಂದು ಅನುಕೂಲ ಇಂಡಿಯಾದಲ್ಲಿ ತಾಲೂಕಾ ಲೆವೆಲ್ದಾಗ ನೋಡಿದ್ರೆ ಎಲ್ಲಿ ಇಂಥ ಸ್ಟೇಡಿಯಂ ಇಲ್ಲ. ಅದಕ್ಕೆ ಇಲ್ಲಿ ನಮ್ಮ ನಾಗರಿಕರು, ನಮ್ಮ ಚಿತ್ತಾಪುರನ ತಾಯಿ ತಂದೆಯವರು ಮಕ್ಕಳಿಗೆ ಹೇಳ್ಬೇಕು, ಹೋಗಿ ಯಾವ್ದನ್ನೊಂದು ನಿಮ್ಗೆ ಬ್ಯಾಡ್ಮಿಂಟನ್ ಬೇಕಾ, ಫುಟ್ಬಾಲ, ವಾಲಿಬಾಲ, ಕ್ರಿಕೆಟ ಯಾವುದೇ ಆಗಲಿ, ಇಷ್ಟೊಂದು ಇಂಟರ್ನ್ಯಾಷನಲ್ ಲೆವೆಲ್ ಸ್ಟ್ಯಾಂಡರ್ಡ್ ಮಾಡಿಕೊಟ್ಟಿದ್ದಾರೆ ಸರ್.
ನಂತರ ಇಲ್ಲಿ ಒಂದು ಜಿಮ್ ಕೂಡ ಇರಬಹುದೇನು
ಜಿಮ್ ಕೂಡ ಇದೆ ಸರ್, ಇಂಟರ್ನ್ಯಾಷನಲ್ ಜಿಮ್.
ಸರ್? ಈ ಜಿಮ್ ಏನಿದೆಯಲ್ಲ, ಇಲ್ಲಿ ಅವರು ಹವ್ಯಾಸ ಮಾಡ್ಲಿಕ್ಕೆ ಬಂದ್ರೆ ಪೂರ್ಣ ಉಚಿತವಾಗಿರುತ್ತಾ?
ಸರ್. ಹಾಂ ಸರ್, ಅದಕ್ಕೊಂದು ಫೀಸ್ ಮೇಂಟೈನ್ ಮಾಡ್ತಾರೆ ಸರ್.
ಹಾಂ ಸರ್.
ಫೀಸ್ ಮೇಂಟೈನ್ ಮಾಡಿ ಅದಕ್ಕೊಂದು ಆಫೀಸರ್ ಇರ್ತಾರೆ ಅದಕ್ಕೆ ನೋಡ್ಕೊಲಿಕ್ಕೆ.
ಹಾಂ,
ಅದಕ್ಕೆ ನಾವು ಸ್ವಲ್ಪ ಯಾಕಂದ್ರೆ ಅದು ಎಕ್ವಿಪ್ಮೆಂಟ್ಸ್ ಏನಾದ್ರು ಖರಾಬ್ ಆದ್ರೆ ಮಾಡಿದ್ರೆ ಮತ್ತೆ ಅದಕ್ಕೆ ಮೇಂಟೆನೆನ್ಸ್ ಬೇಕಲ್ಲ. ಮಿನಿಮಮ್ ಚಾರ್ಜ್ ಇರ್ತದೆ ಸರ್ ಇಲ್ಲಿ.
ಮಿನಿಮಮ್ ಚಾರ್ಜ್ ಪರವಾಗಿಲ್ಲ, ಯಾರು ಬೇಕಾದ್ರೆ ಬರ್ಬೋದು.
ಹಾಂ, ಬರ್ಬೋದು ಸರ್, ಯಾರು ಬೇಕಾದ್ರೂ ಬರ್ಬೋದು ಜಿಮ್ಮಿಗೆ.
ಒಳ್ಳೆಯದು, ಧನ್ಯವಾದಗಳು ಸರ್.
thank you sir, ನಮಸ್ಕಾರ.
ಆಯ್ತು, ಅಧ್ಯಕ್ಷರಿದ್ದಾರೆ, ಅಧ್ಯಕ್ಷರ ಜೊತೆಯಲ್ಲಿ ಕೂಡ ಒಂದೆರಡು ಮಾತನಾಡೋಣ. ನಮಸ್ಕಾರ ಅಧ್ಯಕ್ಷರೇ, ನಾವು ಎರಡನೇ ಸರ್ತಿ ಆಯ್ತು ಇಲ್ಲಿಗೆ ಬಂದು ನೋಡ್ತಾ ಇದ್ದೀನಿ. ಆದರೆ ಇಲ್ಲಿ ಒಂದು ಸ್ವಚ್ಛತೆ, ನಂತರ ಇಲ್ಲಿ ಒಂದು ವಾತಾವರಣ ತುಂಬಾ ಚೆನ್ನಾಗಿ ಕಾಪಾಡ್ಕೊಂಡಿದ್ದೀರಿ. ನಂತರ ಈ ರೀತಿ ಕಾರ್ಯಕ್ರಮಗಳು ಇನ್ನೂ ಹೆಚ್ಚೆಚ್ಚಿಗೆ ಆಗಬೇಕು. ನಂತರ ಇಲ್ಲಿ ಈಗೇನು ಸರ್ ಅವರು ಕೊಟ್ಟಿದ್ದಾರೆ, ಎಲ್ಲರೂ ಕೇಳ್ತಾ ಇದ್ದೀನಿ, ಯಾವುದೇ ಥರದ ಇನ್ನೂ ಕೊರತೆ ಇಲ್ಲ. ಆದರೆ 2 ಎಕರೆನೇನು ಇನ್ನೂ ಕ್ರಿಕೆಟಿಗೆ ಬೇಕಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ತಮ್ಮ ಆಲೋಚನೆ ಏನಿದೆ ಸರ್?
ಸರ್, ನಮ್ಮ ಶಾಸಕರ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಮೊನ್ನೆ ರೀಸೆಂಟ್ಲಿ ಓಪನಿಂಗ್ ಮಾಡಿದ್ದಾರೆ. ಇಲ್ಲಿ ಫುಟ್ಬಾಲ್ದು, ವಾಲಿಬಾಲು ಮತ್ತು ಕಬಡ್ಡಿ, ಕ್ರಿಕೆಟ್ದು ಮಾಡಿದ್ದಾರೆ. ಅವಶ್ಯಕತೆ ಕ್ರಿಕೆಟ್ದವ್ರಿಗೆ ಇನ್ನೂ ಸ್ವಲ್ಪ ಪ್ಲೇಸ್ ಬೇಕಂತ ಹೇಳಿ ಸಾಹೇಬರಿಗೆ ಹೇಳಿದ್ಮೇಲೆ, ಗಮನಕ್ಕೆ ತಂದ ಮೇಲೆ ಅವರು ಮತ್ತಿಷ್ಟು ಜಾಗ ಯಾರಾದರೂ ಹೊಲ ಕೊಡೋದಿದ್ರೆ ಕೇಳಿ ಅಂತ ಹೇಳಿದ್ಮೇಲೆ ಸಾಹೇಬರಿಗೆ ಮತ್ತೆ 4 ಎಕರೆ ಜಾಗ ಒಂದು ಕೊಟ್ಟಿವಿ. ಆ ಜಾಗದ ಬಗ್ಗೆ 4 ಎಕರೆದು ಮತ್ತು DC madam ಅವ್ರಿಗೂ ಕೊಡುವಂತ ಆದೇಶ ಮಾಡಿದರು. ಅದು ಒಯ್ದು ಮೊನ್ನೆ ತಾನೇ ಒಂದು 15 ದಿವಸ ರೀಸೆಂಟ್ಲಿ ಅಲ್ಲಿ DC madam ಅವ್ರಿಗೆ ಕೊಟ್ಟಿದ್ದೀವಿ ನಾವು. ಅದು 4 ಎಕರೆ ಬಗ್ಗೆ ಅದು ಸ್ವಲ್ಪ ದಿವಸದಲ್ಲಿ ಆಗಬಹುದು ಅಂತ ನಮಗೆ ನಿರೀಕ್ಷೆ ಇದೆ.
ಸರ್ ಒಳ್ಳೇದು. ಈಗ ಇಲ್ಲಿ ಒಂದು ವಾತಾವರಣ ನೋಡಿದ್ರೆ ಪರವಾಗಿಲ್ಲ, ತುಂಬಾ ಚೆನ್ನಾಗಿ ಇಟ್ಟಿದ್ರಿ. ಇನ್ನು ಏನಾರ ಕೆಲಸ ಮಾಡುವಂಥವ್ರು ಅಂಥವ್ರು ಆಳಿನ ಏನಾರ ಕೊರತೆ ಇದೆಯಾ ತಮ್ಮ ಹತ್ರ?
ಇಲ್ಲಿನೇ ಕೊರತೆ ಅಂದ್ರೆ ನಮಗಂತೂ ನೋಡಕ್ಕಂದ್ರೆ ಕ್ರಿಕೆಟ್ದು ಒಂದು ಗ್ರೌಂಡಿದ ಒಂದು ಕೊರತೆ ಇದೆ, ಸ್ವಲ್ಪ ಮಟ್ಟಿಗೆ ಇದೆ. ಇನ್ನೊಂದು ಕಂಪೌಂಡ್ ವಾಲ್ ಬಗ್ಗೆನೂ ಶಾಸಕರು ನಾವು ಹೇಳಿದ್ದೆವು, ಇಲ್ಲಿ ಚಿತ್ತಾಪುರ ಲೋಕಲ್ಲು ಪ್ರತಿಯೊಬ್ಬರು ಲೀಡರ್ಸ್ನು ಹೇಳಿದ್ರು. ಅದಕ್ಕಾಗಿ ಗಮನ ತಗೊಂಡು ಸಾಹೇಬರು ಆಲ್ರೆಡಿ ಅದು ಕಾಂಪೌಂಡ್ ವಾಲ್ ಬಗ್ಗೆನೂ 5 ಕೋಟಿ ಮಾಡೋಣ ಅಂತ ಹೇಳಿದರು. ಆಲ್ರೆಡಿ ಈಗ ನಮ್ಮ ಕ್ರೀಡಾಂಗಣ ಅಧಿಕಾರಿ ಗುಲ್ಬರ್ಗದು ಅವರು ಆಲ್ರೆಡಿ 3 ಕೋಟಿ ಚಿಲ್ಲರೆ ಇದು ಮಾಡಿದಾರಂತ ನನ್ನ ಗಮನಕ್ಕೆ ಬಂದಿದೆ. ಅದು ನೋಡೋಣ ಯಾವಾಗ ಆಗ್ತದೆ ಅಂತ ನೋಡೋಣ, ನಿರೀಕ್ಷೆಯಲ್ಲಿ ಇದ್ದೀವಿ ನಾವು ಕ್ರೀಡಾಂಗಣದವರೆಲ್ಲರೂ.
ಒಳ್ಳೆ ಸರ್, ಪರವಾಗಿಲ್ಲ. ಆದ್ರೆ ಇಲ್ಲಿ ಕೆಲಸ ಮಾಡುವಂತ ಕಾರ್ಮಿಕರು ಏನಾರ ಕಡಿಮೆ ಇದೆಯಾ ಅಂತ ಕೇಳ್ತಾ ಇದ್ದೇನೆ ತಮಗೆ.
ಸರ್, ಅದು ಮೋಸ್ಟ್ಲಿ ನಮ್ಮ ಅಂದಾಜು ನಮಗೂ ಅಷ್ಟು ಗಮನಕ್ಕಿಲ್ಲ. ಅದು ಆ ಒಬ್ಬ ಲೇಡೀಸ್ಗೆ ಅಂತ ಕೊಟ್ಟಿದ್ದಾರೆ ಕ್ಲೀನ್ ಮೇಂಟೆನೆನ್ಸ್ ಮಾಡೋಕ್ಕಾಗಿ, ಭಾಗ್ಯ ಅಂತ ಹುಡುಗಿ ಇದ್ದಾಳೆ, ಅವರು ಸ್ವಚ್ಛತೆ ಕಾಪಾಡ್ಕೊಂಡು ಹೋಗ್ತಾರೆ. ಇನ್ನೊಂದು ಶಾಸಕರು ಒಂದು ಆದೇಶ ಮಾಡಿದ್ದಾರೆ, ನಾವು ಅದಕ್ಕೆ ಫಂಡ್ ಗೌರ್ಮೆಂಟ್ ಅಂತೂ ಬರಲ್ಲ. ಅದು ನಾವು ಕ್ರೀಡಾಪಟುಗಳು ಪ್ರತಿಯೊಬ್ಬರು ಒಬ್ಬ ಪರ್ ಮೆಂಬರ್ಗೆ 250 ರೂಪಾಯಿ ಫೀಸ್ ಇದೆ ಇಲ್ಲಿ. ಬೇರೆ ಕಡೆಗೆ ಎಲ್ಲ 1500 ರೂಪಾಯಿ ಇದೆ ಫೀಸು. ಆದರೆ ಚಿತ್ತಾಪುರ್ನಲ್ಲಿ ಸಾಹೇಬರು ಶಾಸಕರು ಹೇಳಿದ ಮೇಲೆ 250 ರೂಪಾಯಿ ಪರ್ ಮೆಂಬರ್ ಫೀಸ್ ಇಟ್ಟಿದ್ದೀವಿ. ಅದೇ ದುಡ್ಡಿನಿಂದ ನಾವು ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಡೆವಲಪ್ಮೆಂಟ್ ಮಾಡ್ಕೊಂಡು ಹೊಂಟಿದ್ದೀವಿ. ಪ್ರತಿಯೊಂದು ಶಾಸಕರು ಹೇಳಿದ ಮೇಲೆ ಆ ಮಾತಿಗೆ ನಾವು ಬೆಲೆ ಕೊಟ್ಟು ಎಲ್ಲರೂ ಸಹಕರಿಸಿ ಇಲ್ಲೆಲ್ಲ ಸ್ವಚ್ಛತೆ ಕಾಪಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ ನಾವು ಹೇಳ್ಬೋದು.
ಇವತ್ತಿನ ಈ ಟೂರ್ನಮೆಂಟ್ ಆಯೋಜಿಸಿದ್ದಕ್ಕೆ ಸನ್ಮಾನ್ಯ ಶ್ರೀ ಚಂದ್ರಶೇಖರ್ ಯಲ್ಲಪ್ಪ ಕಾಶಿ ಅವರು ಕುಟುಂಬದವರಿಗೆ, ಅವರ ಜ್ಯೇಷ್ಠ ಪುತ್ರರಾದಂಥ ಪ್ರಕಾಶ್ ಚಂದ್ರಶೇಖರ್ ಕಾಶಿ ಅವರಿಗೆ ಹಾಗೂ ದ್ವಿತೀಯ ಪುತ್ರರಾದಂಥ ಸಂತೋಷ್ ಚಂದ್ರಶೇಖರ್ ಕಾಶಿ ಅವರಿಗೆ, ತೃತೀಯ ಪುತ್ರರಾದಂಥ ಆನಂದ್ ಕಾಶಿ PSI Bengaluru ಇವರಿಗೂ, ಮತ್ತೆ ಅವರ ತಮ್ಮನಾದಂಥ ಸಾಬಣ್ಣ ಕಾಶಿ ಅವರಿಗೂ ಹಾಗೂ ಸಾಬಣ್ಣ ಕಾಶಿ ಅವರ ಮಗನಾದಂಥ ಶ್ರೀನಿವಾಸ್ ಅವರಿಗೂ, ಇನ್ನೋರ್ವ ಚಂದ್ರಶೇಖರ್ ಕಾಶಿ ಅವರ ತಮ್ಮನಾದಂಥ ನಾಗೇಶ್ ಕಾಶಿ ಮಾಲಕರಿಗೂ, ಮತ್ತೆ ಉಳಿದೆಲ್ಲ ಅವರ ಕುಟುಂಬದವರಿಗೂ ಇವತ್ತಿನ ಆಯೋಜಿಸಿದಂಥ ಈ ಟೂರ್ನಮೆಂಟಿಗೆ ನಾವು ತುಂಬಾ ಆಭಾರಿಯಾಗಿ ಅವರನ್ನು ನಾವು ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ ಸರ್.